ಬಿಹಾರದಲ್ಲಿ ಈ ಬಾರಿ ಗೆಲ್ಲೋರ್ ಯಾರು? ಈ ಬಾರಿ ಗಾಳಿ ನಿಜವಾಗಿಯೂ ಯಾವ ದಿಕ್ಕಿನಲ್ಲಿ ಬೀಸಬಹುದು? ಮತಗಳನ್ನ ಕದಿಯಲಾಗ್ತಿದ್ಯಾ ಅಥವಾ ಮತಗಳನ್ನ ಈಗಾಗಲೇ ಖರೀದಿ ಮಾಡಲಾಗಿದೆಯಾ? ಹಿರಿಯ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಅವರು ತಮ್ಮ ಸ್ಟ್ರೈಟ್ ಬ್ಯಾಟ್ ಕಾರ್ಯಕ್ರಮದಲ್ಲಿ ಎತ್ತಿರುವ ಪ್ರಶ್ನೆ ಏನು ಅಂತಂದ್ರೆ, ಮತಗಳನ್ನ ಖರೀದಿ ಮಾಡಿರುವಾಗ ಕದಿಯುವ ಅಗತ್ಯ ಎಲ್ ಬರುತ್ತೆ ಅನ್ನೋದು. ಮತಗಳ ಖರೀದಿ ಬಿಹಾರದಲ್ಲಿ ಒಂದು ಹಂತದಲ್ಲಿ ನಿಖರವಾಗಿ ನಡೀತಿದೆ ಅಂತ ಅವ್ರು ಹೇಳ್ತಾರೆ. ಚುನಾವಣಾ ಪ್ರಚಾರ ನಡೀತಿರುವಾಗ ಮತ್ತು ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುವಾಗಲೂ ಕೋಟಿಗಟ್ಟಲೆ ಮಹಿಳೆಯರ ಖಾತೆಗಳಿಗೆ ತಲಾ ಹತ್ತು ಸಾವಿರ ರೂಪಾಯಿ ಹಾಕೋದು ಅತ್ಯಂತ ನಿರ್ಲಜ್ಜವಾಗಿದೆ ಮತ್ತು ಅನೈತಿಕವಾಗಿದೆ ಅನ್ನೋದು ಅವರ ವಾದ.
The vote kharidi election, the buying of vote election in Bihar. Forget about vote chori or vote theft. Why do you need to steal votes when you can buy them? This is exactly what is happening at one level in Bihar. Putting ten thousand rupees in the pockets of more than one point four crore women under the Mukhyamantri Rozgar Yojana, even while the election campaign is on and the model code of conduct is in place, is to my mind a brazenly unethical practice.
ಸಂಪೂರ್ಣವಾಗಿ ದುರ್ಬಲವಾಗಿರುವ ಮತ್ತು ರಾಜಿಯಾಗಿರುವ ಚುನಾವಣಾ ಆಯೋಗ ಈ ಹಣ ವರ್ಗಾವಣೆಯನ್ನ ಈಗಾಗಲೇ ಜಾರಿಯಲ್ಲಿರುವ ಯೋಜನೆ ಅಂತ ನೆಪ ಹೇಳಿ ಮೌನವಾಗಿ ಕೂತಿದೆ. ಚುನಾವಣೆ ಘೋಷಣೆಯಾಗುವ ಕೆಲವೇ ವಾರಗಳ ಮೊದಲು ಪ್ರಾರಂಭವಾದ ನಗದು ವರ್ಗಾವಣೆ ಯೋಜನೆ ನೋಡೋಕೆ ಕಾನೂನುಬದ್ಧವಾಗಿರಬಹುದು, ಆದರೆ ಯಾವುದೇ ರೀತಿಯಲ್ಲಿ ನೋಡಿದ್ರೂ ಅದು ಚುನಾವಣೆ ಲಾಭಕ್ಕಾಗಿ ತಂದಿರೋದಾಗಿದೆ ಅನ್ನೋದು ಸ್ಪಷ್ಟ. ಹಾಗಾಗಿ ಮತದಾನದ ಕೊನೆಯಲ್ಲಿ ಮಹಿಳಾ ಮತದಾರರ ಪಾಲ್ಗೊಳ್ಳುವಿಕೆನೇ ಪುರುಷರಿಗಿಂತ ಹೆಚ್ಚಿದ್ರೆ ಅಚ್ಚರಿ ಇಲ್ಲ. ಈ ದೃಷ್ಟಿಯಿಂದ ಈ ಚುನಾವಣೆ ಹೆಚ್ಚು ಕಡಿಮೆ ಮುಗಿದಿದೆ ಮತ್ತು ಧೂಳಿಪಟವಾಗಿದೆ ಅಂತ ಅವರು ಹೇಳ್ತಾರೆ.
One which I'm sorry to say, a thoroughly weak and compromised election commission has chosen to explain, according to sources, as an ongoing scheme. An ongoing scheme of cash transfers which began just weeks ahead of the polls being announced. It may be legal, but it is brazenly unethical. If the woman voter turnout is higher than that of men at the conclusion of this election, then trust me, this election is more or less done and dusted.
ಇನ್ನು ನಿತೀಶ್ ಕುಮಾರ್ ಈ ಚುನಾವಣೆಯಲ್ಲಿ ಎನ್ಡಿಎನ ಟ್ರಂಪ್ ಕಾರ್ಡ್ ಆಗಿದ್ದಾರೆ. ವಾಸ್ತವವಾಗಿ ಹೆಚ್ಚಿನವರು ಅವರ ವಿರುದ್ಧ ತೀಕ್ಷ್ಣ ವಾಗ್ದಾಳಿ ಮಾಡ್ತಿಲ್ಲ. ಬಿಜೆಪಿ ಅವರನ್ನ ಮುಖ್ಯಮಂತ್ರಿಯಾಗಿ ಬಯಸತ್ತೋ ಇಲ್ವೋ ಬೇರೆ ಮಾತು. ಆದರೆ ಬಿಹಾರದಲ್ಲಿ ಅವರಿಗಿರುವ ವರ್ಚಸ್ಸಿನ ವಿಷಯದಲ್ಲಿ ಯಾವ ಬಿಜೆಪಿ ನಾಯಕನೂ ಅವರನ್ನ ಮೀರಿಸೋಕೆ ಸಾಧ್ಯ ಇಲ್ಲ. ನಿತೀಶ್ ಕುಮಾರ್ ಬಗ್ಗೆ ತುಸು ಅಸಮಾಧಾನ ವ್ಯಕ್ತವಾಗ್ತಾ ಇದ್ರು ಹಾಲಿ ಶಾಸಕರ ವಿರುದ್ಧ ಹೆಚ್ಚು ಅಸಮಾಧಾನವಿದೆ ಅನ್ನೋದನ್ನ ಕಂಡಿರೋದಾಗಿ ರಾಜದೀಪ್ ಸರ್ದೇಸಾಯಿ ಹೇಳ್ತಾರೆ.
Nitish Kumar may be, at the age of seventy-five, visibly aging and ailing, but he is still the N D A's trump card in a state election.
Yes, I sensed a fatigue factor in some places with the same government in power for such a long period. But there was no anger against Nitish Kumar, the individual. Nitish Kumar is still relevant. Whether the B J P may want him as chief minister or not, the fact is no B J P leader in Bihar comes close to Nitish in terms of their pan-Bihar appeal.
ಅನೇಕ ಜನ ತಮ್ಮ ಶಾಸಕರನ್ನ ಭ್ರಷ್ಟರು, ಕೆಲಸ ಮಾಡದವರು ಅಂತ ಟೀಕಿಸಿದ್ದಾರೆ. ಜನರ ನೇರ ಸಿಟ್ಟಿರೋದು ಮುಖ್ಯವಾಗಿ ಅವರ ಶಾಸಕರ ವಿರುದ್ಧ. ಇದು ಅಂತಹ ಕೆಲ ಶಾಸಕರು ಮತ್ತೆ ಗೆಲ್ಲಲಾರದ ಸ್ಥಿತಿಗೂ ಕಾರಣ ಆಗಬಹುದು. ಇಲ್ಲಿ ಹಾಲಿ ಶಾಸಕರನ್ನ ದೊಡ್ಡ ಮಟ್ಟದಲ್ಲಿ ಬದಲಾಯಿಸಿರುವ ಆರ್ಜೆಡಿ ಸ್ವಲ್ಪ ಮೇಲುಗೈ ಸಾಧಿಸಬಹುದು ಅಂತ ಹೇಳ್ತಾರೆ. ತೇಜಸ್ವಿ ಯಾದವ್ ಈ ಚುನಾವಣೆಯಲ್ಲಿ ನಿಜವಾದ ಸವಾಲಾಗಿದ್ದಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಹತ್ತು ಲಕ್ಷ ಸರ್ಕಾರಿ ಉದ್ಯೋಗಗಳನ್ನ ಒದಗಿಸುವ ಭರವಸೆ ನೀಡಿದ್ದಾಗ ಕಂಡಿದ್ದ ಉತ್ಸಾಹ ಈ ಬಾರಿ ಕಾಣ್ತಿಲ್ಲ ಅನ್ನೋದು ರಾಜ್ದೀಪ್ ಅಭಿಪ್ರಾಯ.
Tejashwi is young, energetic, but somehow the buzz that I saw in twenty twenty when Tejashwi's campaign pitch of providing ten lakh government jobs captured the imagination, especially of youth, is clearly missing this time.
ಈ ಬಾರಿ ಅವರು ಖಂಡಿತವಾಗಿಯೂ ಗೆಲ್ಲಬೇಕಿತ್ತು. ಈ ಬಾರಿ ಅವರ ಪ್ರಮುಖ ಬೆಂಬಲ ನೆಲೆಯಾದ ಮುಸ್ಲಿಮರು ಮತ್ತು ಯಾದವರ ಮನಸ್ಥಿತಿ ಇನ್ನೂ ಅವರೊಂದಿಗಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಸವಾಲೇನು ಅಂತಂದ್ರೆ ಮೂವತ್ತೊಂದರಿಂದ ಶೇಕಡ ಮೂವತ್ತೆರಡು ಪರ್ಸೆಂಟ್ ಮುಸ್ಲಿಂ ಯಾದವ ಮತಗಳನ್ನ ಮೀರಿ ಶೇಕಡ ನಲವತ್ತೊಂದು ನಲವತ್ತೆರಡನ್ನ ತಲುಪೋದು ಹೇಗೆ ಅನ್ನೋದು. ಅವರೆದುರಿನ ಮತ್ತೂ ಒಂದು ಸವಾಲು ಅಂತಂದ್ರೆ ಬಿಜೆಪಿ ಮುನ್ನೆಲೆಗೆ ತಂದಿರುವ ಜಂಗಲ್ ರಾಜ್ ನಿರೂಪಣೆಯನ್ನ ಹೊಡೆದು ಹಾಕೋದು ಹೇಗೆ ಅನ್ನೋದು. ತೇಜಸ್ವಿ ತಮ್ಮ ತಂದೆಯ ಮೂಲ ಮತಬ್ಯಾಂಕ್ ಅನ್ನ ಆನುವಂಶಿಕವಾಗಿ ಪಡೆದಿದ್ದರೂ ಯಾದವ್ ರಾಜ್ ಕಲ್ಪನೆಯೇ ಜಂಗಲ್ ರಾಜ್ ಕಲ್ಪನೆಯನ್ನೂ ತರುತ್ತೆ. ಮೇಲ್ವರ್ಗದ ಮತ್ತು ಯಾದವೇತರ ಹಿಂದೂಗಳ ಜಾತಿಯ ಮತ್ತು ದಲಿತ ಸಮುದಾಯದ ಅನೇಕ ಮತದಾರರ ದೃಷ್ಟಿಯಲ್ಲಿ ಜಂಗಲ್ ರಾಜ್ ನೆನಪನ್ನ ಅದು ಮರಳಿ ತರುತ್ತೆ. ಬಿಜೆಪಿ ನಾಯಕರು ಗುಟ್ಟಾಗಿ ಹೇಳ್ತಿರುವಂತೆ ಬಿಜೆಪಿ ನಿಜವಾಗಿಯೂ ಹೋರಾಡ್ತಿರೋದು ತೇಜಸ್ವಿ ಯಾದವ್ ವಿರುದ್ಧ ಅಲ್ಲ, ಬದಲಾಗಿ ಲಾಲು ಪ್ರಸಾದ್ ಅವರ ಕಾಲದ ಆಳ್ವಿಕೆ ವಿರುದ್ಧ. ಜಂಗಲ್ ರಾಜ್ ಎಂಬ ಭೂತದ ಮೂಲಕ ತೇಜಸ್ವಿ ಅವರನ್ನ ದುರ್ಬಲಗೊಳಿಸೋಕೆ ಅದು ತಂತ್ರ ರೂಪಿಸಿದೆ. ಬಿಹಾರ ಮುಖ್ಯವಾಗಿ ಪ್ರಾದೇಶಿಕ ಮಟ್ಟದ ಹೋರಾಟವಾಗಿ ಉಳಿದಿದ್ದರೂ ಬಿಜೆಪಿ ಕಾಂಗ್ರೆಸ್ಗಿಂತ ಭಿನ್ನವಾಗಿ ಬಲ ಹೊಂದಿದೆ. ಬಿಜೆಪಿ ಮತಗಳನ್ನ ಸೆಳೆಯೋಕೆ ಎಲ್ಲ ಅಗತ್ಯ ಬಲ ಹೊಂದಿದೆ. ಗೂಗಲ್ ಮತ್ತು ಯೂಟ್ಯೂಬ್ನಲ್ಲಿ ಬಿಜೆಪಿಯ ಡಿಜಿಟಲ್ ಜಾಹೀರಾತುಗಳ ಖರ್ಚು ಇತರ ಎಲ್ಲ ಪಕ್ಷಗಳ ಒಟ್ಟಾರೆ ಮೊತ್ತಕ್ಕಿಂತ ಹೆಚ್ಚು. ನರೇಂದ್ರ ಮೋದಿ ರಾಷ್ಟ್ರೀಯ ನಾಯಕರಾಗಿ ಜನಪ್ರಿಯತೆ ಹೊಂದಿದ್ದಾರೆ ಅನ್ನೋದನ್ನ ಮರೆಯುವಂತಿಲ್ಲ. ಆ ಮೂಲಕ ಬಿಹಾರದಲ್ಲಿ ಒಂದ್ ರೀತಿಯ ಡಬಲ್ ಎಂಜಿನ್ ಮಾದರಿ ಇದೆ. ನಿಮೋ ಅಂದ್ರೆ ನಿತೀಶ್ ಪ್ಲಸ್ ಮೋದಿ ಈಗಲೂ ಪರಿಣಾಮ ಬೀರಬಹುದು ಅನ್ನೋದು ರಾಜ್ದೀಪ್ ಅಭಿಪ್ರಾಯ. ಇನ್ನು ರಾಹುಲ್ ಗಾಂಧಿ ಮೋದಿಯಂತೆ ಬಿಹಾರದಲ್ಲಿ ಪರಿಣಾಮಕಾರಿ ಸಂಪರ್ಕ ಹೊಂದಿಲ್ಲ. ರಾಹುಲ್ ಗಾಂಧಿಯ ಬಗ್ಗೆ ಸಕಾರಾತ್ಮಕವಾಗಿ ಮಾತನಾಡೋರು ದಲಿತರು. ಅನೇಕ ಮೀನುಗಾರ ಸಮುದಾಯಗಳಲ್ಲಿ ಮಲ್ಲಾಹ ಸಮುದಾಯದ ಮತಗಳು ಕೆಲ ಪ್ರದೇಶಗಳಲ್ಲಿ ನಿಕಟ ಹೋರಾಟಗಳಲ್ಲಿ ಪ್ರಮುಖ ಪಾತ್ರ ವಹಿಸಬಹುದು. ಎರಡ್ ಸಾವಿರದ ಇಪ್ಪತ್ತರಲ್ಲಿಯೂ ಬಿಹಾರದಲ್ಲಿ ಅಂತಹ ಅನೇಕ ಕಡೆ ನಿಕಟ ಸ್ಪರ್ಧೆ ಇತ್ತು. ಐವತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿನ ಫಲಿತಾಂಶದಲ್ಲಿ ಐದು ಸಾವಿರ ಅಥವಾ ಅದಕ್ಕಿಂತ ಕಡಿಮೆ ಮತಗಳ ಅಂತರ ಇತ್ತು. ಬಿಹಾರದಲ್ಲಿ ಪ್ರಶಾಂತ್ ಕಿಶೋರ್ ಸಾಕಷ್ಟು ಗಮನ ಸೆಳೀತಾ ಬಂದವರು. ಆದರೆ ಅವರ ಕಡೆ ಹೆಚ್ಚು ಆಕರ್ಷಿತರಾಗಿರೋರು ಪುರುಷರು ಮತ್ತು ಯುವಕರು. ಸ್ವಲ್ಪ ಮಟ್ಟಿಗೆ ಪ್ರಶಾಂತ್ ಕಿಶೋರ್ ಈವರೆಗಿನ ಸಮೀಕರಣಕ್ಕೆ ಹೊಡೆತ ಕೊಡಬಹುದು.
ಅವರು ಯುವ ಮತದಾರರ ಒಂದು ಭಾಗವನ್ನ ಸೆಳಿಬಹುದು. ಇನ್ನು ಬಿಹಾರದಲ್ಲಿ ಜಾತಿ ಗುರುತುಗಳು ರಾಜಕೀಯ ಸಂಬಂಧಗಳ ವಿಷಯದಲ್ಲಿ ಮುಖ್ಯವಾಗಿದೆ. ಈ ಚುನಾವಣೆಯಲ್ಲಿ ನಿರ್ಣಾಯಕ ಅಂತ ಹೇಳಬಹುದಾದವರು ದಲಿತರು ಮತ್ತು ಕೆಳಮಟ್ಟದ ಹಿಂದುಳಿದ ಜಾತಿಗಳು ಅಥವಾ ಇಬಿಸಿಗಳು. ಈ ಸಮುದಾಯಗಳ ಹೆಚ್ಚಿನ ಮತಗಳನ್ನ ಯಾರೇ ಪಡೆದ್ರೂ ಅವರು ಬಿಹಾರವನ್ನ ಗೆಲ್ತಾರೆ ಅಂತ ರಾಜ್ದೀಪ್ ಹೇಳ್ತಾರೆ.
The two who could prove decisive in this election are Dalits, who are divided into different subgroups, and the lower extremely backward castes or E B Cs. Dalits are about sixteen percent, E B Cs are twenty-six percent. Whoever gets the larger chunk of these two major blocks, I believe, will win Bihar.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.